ಬೀದರ್ ಬ್ರೇಕಿಂಗ್. ಪ್ರತಿಭಟನೆ ವೇಳೆ ಕೇಂದ್ರ ಸರ್ಕಾರದ ನಡೆ ವಿರುದ್ಧ ಸಚಿವ ಈಶ್ವರ್ ಖಂಡ್ರೆ ವಾಗ್ದಾಳಿ. ಎರಡು ಸಾವಿರದ ಐದರಲ್ಲಿ ಆರಂಭವಾದ ಮನರೇಗಾ ಯೋಜನೆಯಿಂದ ಬಡವರು, ಗ್ರಾಮೀಣ ಭಾಗದ ಜನರಿಗೆ ಅನುಕೂಲ ಆಗ್ತಿತ್ತು. ಬಿಜೆಪಿ ಈ ಯೋಜನೆಯನ್ನು ವಿಬಿ ರಾಮ್ಜಿ ಕಾಯ್ದೆ ಮಾಡಲು ಹೊರಟಿದ್ದು ಖಂಡನೀಯ. ಬಿಜೆಪಿ ಗ್ರಾಮೀಣ ಭಾಗದ ಜನರನ್ನು ಗುಲಾಮರನ್ನಾಗಿ ಮಾಡಲು ಹೊರಟಿದೆ. ಇವೆಲ್ಲ ಕಾರಣಗಳಿಂದ ಒಕ್ಕೂಟದ ವ್ಯವಸ್ಥೆಗೆ ಧಕ್ಕೆ ಉಂಟು ಮಾಡಿದ್ದಾರೆ. ಈ ದೇಶದ ಅಖಂಡತೆ, ಸಮಗ್ರತೆ ಧಕ್ಕೆ ಉಂಟು ಮಾಡುವ ಯೋಜನೆ ಇದಾಗಿದೆ. ಉದ್ಯೋಗಪತಿ ಬಂಡವಾಳಶಾಹಿಗಳ ಜೇಬು ತುಂಬಿಸುವುದು, ಬಡವರ ರಕ್ತ ಹೀರುವ ಹುನ್ನಾರ ನಡೆದಿದೆ. ಹೀಗಾಗಿ ಕಾಂಗ್ರೆಸ್ ಸರ್ಕಾರ ಮನರೇಗಾ ಬಚಾವ್ ಆಂದೋಲನ ನಡೆಸುತ್ತಿದೆ. ಮನರೇಗಾ ಯೋಜನೆಯ ಪುನರ್ ಆರಂಭಿಸುವಂತೆ ಒತ್ತಾಯಿಸಿದ ಈಶ್ವರ್ ಖಂಡ್ರೆ. ಗ್ರಾಮೀಣ ಭಾಗದ ಬಿಜೆಪಿಗರು ಮನರೇಗಾ ಪರ ಇದ್ದಾರೆ. ವರಿಷ್ಠರಿಗೆ ಹೆದರಿ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಇದರ ಬಗ್ಗೆ ಮಾತಾಡುತ್ತಿಲ್ಲ. ಬೀದರ್‌ನಲ್ಲಿ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಹೇಳಿಕೆ. ಬೀದರ್‌ನಲ್ಲಿ ಕಾಂಗ್ರೆಸ್‌ನಿಂದ ಮನರೇಗಾ ಬಚಾವ್ ಆಂದೋಲನ. ಮನರೇಗಾ ಉಳಿಸಿ, ಗ್ರಾಮ ರಕ್ಷಿಸಿ ಎಂಬ ಘೋಷವಾಕ್ಯದೊಂದಿಗೆ ಬೃಹತ್ ಪ್ರತಿಭಟನೆ. ಕಾಂಗ್ರೆಸ್ ಪಕ್ಷದ.
मनरेगा बचाओ, मनरेगा बचाओ, संविधान बचाओ, मनरेगा बचाओ, मनरेगा बचाओ, संविधान बचाओ, मनरेगा बचाओ, संविधान बचाओ, मनरेगा बचाओ, मनरेगा बचाओ।
बोलो कांग्रेस पार्टी की, बोलो भारत माता की, बोलो ईश्वर खंड्रे ಅವ್ರಿಗೆ, बोलो कांग्रेस पार्टी की। मनरेगा बचाओ, मनरेगा बचाओ, मनरेगा बचाओ, मनरेगा बचाओ, मनरेगा बचाओ, मनरेगा बचाओ। बोलो भारत माता की, बोलो भारत माता की।
ಎರಡ್ ಸಾವಿರ ಐದರಲ್ಲಿ ಏನು ಮನ್ರೇಗಾ ಯೋಜನೆ ಜಾರಿಗೆ ಬಂತು, ಈ ಯೋಜನೆಯಿಂದ ದೇಶದಾದ್ಯಂತ ಇರುವಂತ ಎಲ್ಲಾ ಗ್ರಾಮೀಣ ಭಾಗದ ಬಡ ಕೂಲಿ ಕಾರ್ಮಿಕರಿಗೆ, ಕೃಷಿಕರಿಗೆ, ಇವತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದವರು, ಅಲ್ಪಸಂಖ್ಯಾತರು ಮತ್ತು ವಿಶೇಷವಾಗಿ ರೈತರಿಗೆ ಬಹಳಷ್ಟು ಸಹಾಯ ಆಗಿದೆ. ಅವರೆಲ್ಲರ ಆರ್ಥಿಕ ಅಭಿವೃದ್ಧಿಗೆ ಕಾರಣ ಆಗಿದೆ. ಸುಮಾರು ಜನರಿಗೆ ಕನಿಷ್ಠ ನೂರು ದಿವಸ ಉದ್ಯೋಗ ಅವರಿಗೆ ಸಿಕ್ಕಿದೆ. ಇದು ಇವತ್ತೇನು ಬದಲಾವಣೆ ಮಾಡಿ ಬಿಬಿ ಜೈ ರಾಮ್ಜಿ ಅಂತ ಹೇಳಿ ಯೋಜನೆ ಜಾರಿಗೆ ತಂದಿದ್ದಾರೆ. ಮನ್ರೇಗಾ ಅನ್ನು ರದ್ದು ಮಾಡಿದ್ದಾರೆ. ಇದರ ವಿರುದ್ಧ ನಮ್ಮ ಪಕ್ಷದ ವತಿಯಿಂದ ಆಂದೋಲನ ಮಾಡ್ತಾ ಇದ್ದೀವಿ. ಅವರೇನು ಇವತ್ತಿನ ದಿವಸ ಗ್ರಾಮೀಣ ಜನರಿಗೆ ಗುಲಾಮರನ್ನಾಗಿ ಮಾಡಬೇಕು ಅನ್ನುವಂತ ರೀತಿಯಲ್ಲಿ ಇವತ್ತು ವಿ ಬಿ ಜಯ ರಾಮ್ಜಿ ಯೋಜನೆ ಅಡಿಯಲ್ಲಿ ಅವ್ರು ಏನ್ ಮಾಡ್ಬೇಕಂತ ಇದ್ದಾರೆ ಅಂತ ಹೇಳಿದ್ರೆ, ಬರೀ ಉದ್ಯೋಗಪತಿಗಳಿಗೆ, ಬಂಡವಾಳಶಾಹಿಗಳಿಗೆ, ಅವರಿಗೆ ಇವತ್ತು ಕಡಿಮೆ ಕೂಲಿ ಸಿಗುವಂತ ರೀತಿಯಲ್ಲಿ ಅವರ ಜೇಬ್ ತುಂಬಿಸುವಂತದ್ದು, ಬಡವರ ರಕ್ತ ಇರುವಂತ ಒಂದು ಕೆಲಸ ಯೋಜನೆ ಮಾಡಬೇಕು ಅಂತೇಳಿ ಹುನ್ನಾರ ಇಟ್ಟುಕೊಂಡಿದ್ದಾರೆ.
ಏ ಲೋಗೋ ಹೊಡ್ಕೋಬೇಡ್ರಪ್ಪ.
ಮತ್ತೆ ಇವತ್ತು ಕೇಂದ್ರ ರಾಜ್ಯ ಸರ್ಕಾರದ ಏನೊಂದು ಅವರು ಮೊದಲು ತೊಂಬತ್ತು ಪ್ರತಿಶತ ಕೇಂದ್ರ ಸರ್ಕಾರ ಕೊಡ್ತಾ ಇತ್ತು, ಹತ್ತು ಪರ್ಸೆಂಟ್ ರಾಜ್ಯ ಸರ್ಕಾರ ಹಣ ಕೊಡ್ತಾ ಇತ್ತು. ಅದನ್ನು ಬದಲಾವಣೆ ಮಾಡಿ ಅರವತ್ತು ಪರ್ಸೆಂಟ್ ಕೇಂದ್ರ, ನಲವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರ ಮಾಡಿ ರಾಜ್ಯ ಸರ್ಕಾರಕ್ಕೆ ದಿವಾಳಿಗೆ ತಳ್ಳಬೇಕು ಅಂತ ಹೊರಟಿದೆ.
ನೀ ಒಟ್ಟು ಒದ್ದಿ ಹಾಕ್ಬೇಡ.
ರಾಜ್ಯ ಸರ್ಕಾರವನ್ನು ದುರ್ಬಲ ಮಾಡಬೇಕು ಅಂತ ಹೊರಟಿದೆ. ಇವೆಲ್ಲ ಕಾರಣಗಳಿಂದ ಇವತ್ತು ಏನು ನಮ್ಮ ಒಕ್ಕೂಟದ ವ್ಯವಸ್ಥೆಗೆ ಇದರಿಂದ ಧಕ್ಕೆ ಆಗ್ತದೆ. ಈ ದೇಶದ ಏಕತೆ, ಅಖಂಡತೆ, ಸಮಗ್ರತೆಗೆ ಧಕ್ಕೆ ಆಗುವಂತ ಒಂದು ಪರಿಸ್ಥಿತಿ ಉದ್ಭವ ಆಗ್ತದೆ. ಅದಕ್ಕೆ ಬಡವರ, ಗ್ರಾಮೀಣ ಭಾಗದ ಜನರ ಬದುಕು, ಅವರು ಸ್ವಾವಲಂಬಿಗಳಾಗಬೇಕು, ಸ್ವಾಭಿಮಾನಿಗಳಾಗಬೇಕು, ಆರ್ಥಿಕವಾಗಿ ಅವರ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿದ್ರೆ ಮನ್ರೇಗಾ ಮತ್ತೆ ಪುನಃ ಪ್ರಾರಂಭ ಮಾಡಬೇಕು, ಇವತ್ತು ಅದನ್ನು ಮುಂದುವರಿಸಬೇಕು ಅನ್ನುವಂತ ಒಂದು ಉತ್ತಾ ಒತ್ತಾಯ ಮನ್ರೇಗಾ ಬಚಾವ್ ಆಂದೋಲನ ಇವತ್ತು ಮಾನ್ಯ ಘನತೆವೆತ್ತ ರಾಷ್ಟ್ರಪತಿಗಳಿಗೆ ನಮ್ಮ ಪಕ್ಷದ ವತಿಯಿಂದ ಒಂದು ಮನವಿಯನ್ನು ಸಲ್ಲಿಸಲಾಗ್ತಾ ಇದೆ.
ಕ್ಯಾಮ್ರಾಗ ಹಚ್ಬೇಡ, ನನ್ನ ಮೇಲೆ ಇಡು, ನನ್ನ ಮೇಲೆ ಇಡು, ಕ್ಯಾಮ್ರಾಗ ಹಚ್ಬೇಡ.
ಇವತ್ತು ಬೆಂಗಳೂರಿನಲ್ಲಿ ಇಪ್ಪತ್ತೇಳಕ್ಕೆ ಒಂದು ಹೋರಾಟ ಇದೆ. ಈ ಹೋರಾಟ ಮನ್ರೇಗಾ ಮತ್ತೆ ಪುನಃ ಇವತ್ತು ಜಾರಿಗೆ ಬರುವ ಮರುಜಾರಿ ಆಗುವವರೆಗೆ ನಡೀತದೆ ಅನ್ನುವಂತ ಒಂದು ಮಾತನ್ನು ಹೇಳಿಕೆ ಬಯಸ್ತೇನೆ. ಹುರುಳಿಲ್ಲ. ಬಿಜೆಪಿಯವರು ಸ್ವತಃ ಗ್ರಾಮೀಣ ಭಾಗದಲ್ಲಿರುವಂತಹ ಬಿಜೆಪಿ ನಾಯಕರಿಗೆ, ಮುಖಂಡರಿಗೆ ಕೇಳ್ರಿ, ಅವರು ಮನ್ರೇಗಾ ಪರಾನ ಇದ್ದಾರೆ. ಅವರು ಅವರ ವರಿಷ್ಠರ ಒಂದು ಹೆದರಿಕೆಯಿಂದ ಈ ರೀತಿ ಹೇಳಿಕೆ ಕೊಡ್ತಾ ಇದ್ದಾರೆ.
ಏ ಚಸ್ಮಾ ತಗೋ.
ಆತ್ಮಸಾಕ್ಷಿಯಾಗಿ ಬಿಜೆಪಿಯವರು, ಅವರ ಕಾರ್ಯಕರ್ತರು, ಗ್ರಾಮೀಣ ಭಾಗದಲ್ಲಿದ್ದಂತವರು ಹೇಳಿಕೆ ಕೊಡ್ಲಿ. ಅವರು ಸಹಿತ ಮನ್ರೇಗಾ ಮರುಜಾರಿ ಆಗ್ಬೇಕು ಅನ್ನುವಂತ ಆಲೋಚನೆ ಇಟ್ಕೊಂಡಂತವ್ರು ಇದ್ದಾರೆ ಇದ್ದಾರೆ.
ಅವರು ಅವರ ವರಿಷ್ಠರ ಒಂದು ಹೆದರಿಕೆಯಿಂದ ಈ ರೀತಿ ಹೇಳಿಕೆ ಕೊಡ್ತಾ ಇದ್ದಾರೆ.
ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಅಮೃತ ಚಿಮಕೋಡ ಸೇರಿದಂತೆ ನೂರಾರು ಕೈ ಕಾರ್ಯಕರ್ತರು ಭಾಗಿ.
ಆತ್ಮಸಾಕ್ಷಿಯಾಗಿ ಬಿಜೆಪಿಯವರು, ಅವರ ಕಾರ್ಯಕರ್ತರು, ಗ್ರಾಮೀಣ ಭಾಗದಲ್ಲಿದ್ದಂಥವ್ರು ಹೇಳಿಕೆ ಕೊಡ್ಲಿ. ಅವರು ಸಹಿತ ಮನ್ರೇಗಾ ಮರುಜಾರಿ ಆಗ್ಬೇಕು ಅನ್ನುವಂತ ಆಲೋಚನೆ ಇಟ್ಕೊಂಡಂತವ್ರು ಇದ್ದಾರೆ.
ವರದಿಗಾರರು ರೋಹನ್ ಮನೋಹರ, ಸಿ ನೈನ್ ಕನ್ನಡ, ಬೀದರ್.